ಕೆಂಪೇಗೌಡ ಸಿನಿಮಾದ ಆರುಮುಗ ಡೈಲಾಗ್ ರೀತಿಯಲ್ಲಿ ಸಚಿವ ನಾಗೇಂದ್ರರವರು ಶ್ರೀರಾಮುಲುಗೆ ಸವಾಲ್ ಹಾಕಿದ್ದಾರೆ. ಬಳ್ಳಾರಿ ತಾಲೂಕಿನ ಮೋಖಾ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದ congress ಕಾರ್ಯಕರ್ತರ ಸಭೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ಈ ಮೋಖಾನಂದು ತಾಕತ್ ಇದ್ರೆ ಬಂದ್ ಲೀಡ್ ತಗೊಂಡು ತೋರ್ಸಿ ಎಂದು ರಾಮುಲುಗೆ ಬಹಿರಂಗವಾಗಿ ಸವಾಲ್ ಹಾಕಿದ್ದಾರೆ. ನಾವು ಬಳ್ಳಾರಿಯಲ್ಲಿ congress ನಿಂದ ಐದು ಜನ ಪಂಚ ಪಾಂಡವರಂತೆ ಗೆದ್ದಿದ್ದೇವೆ. ಈ ಬಾರಿ ನಮ್ಮ ಪಾಂಡವರ ಪರವಾಗಿ ಅರ್ಜುನನ್ನ ಕಣಕ್ಕಿಳಿಸಿದ್ದೇವೆ. ಬಿಜೆಪಿಯ ರಾಮುಲು ಅಂಡ್ ಟೀಮ್ ಕೌರವರು ಕೌರವರಿಗೆ ಕೊನೆಗೆ ಸೋಲು ಗ್ಯಾರಂಟಿ ಎಂದು ವ್ಯಂಗ್ಯವನ್ನಾಡಿದರು.
ಇವತ್ತು ಕೊಟ್ಟಿವಿ. ಇಡೀ ದೇಶದಲ್ಲಿ ನಮ್ಮ ಕರ್ನಾಟಕದ ನೋಡ್ತಾ ಇದೆ. ಇವತ್ತು ಇವತ್ತು ಬೆಳಿಗ್ಗೆ ಸರ್ವೆ ಕೂಡ ಬಂದಿದೆ. ಕಳೆದ ಇವತ್ತು ಈ ಬಾರಿ ನಾನು ಹೇಳ್ತೀನಿ, ಇವತ್ತು ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಕೂಡ ಇಪ್ಪತ್ತೊಂದರಿಂದ ಇಪ್ಪತ್ತೆರಡು congress ಪಕ್ಷ ಜಯಭೇರಿ ಆಗುತ್ತೆ. ಅದರಲ್ಲಿ ಮೊದಲನೇ ಸ್ಥಾನವಾಗಿ ಬಳ್ಳಾರಿ ಲೋಕಸಭೆಯ ಅಭ್ಯರ್ಥಿ ನಮ್ಮ ತುಕಾರಾಮಣ್ಣವರು ಎಂ ಪಿ ಬಂದೇ ಬರ್ತಾರೆ ಅಂತ ಹೇಳ್ತಾರೆ ಅಂತ ಹೇಳ್ತೀನಿ. ಇವತ್ತು ನಾವೆಲ್ಲ ಕೂಡ ಒಟ್ಟಾಗಿ ಕೃಷಿ ಮಾಡಿ ನಾವು ಈ ಬಾರಿ ನಾನು ಇವತ್ತು ಎದೆ ತಟ್ಕೊಂಡು ಹೇಳಿದ್ದೀನಿ, ಮೋಕ ನಂದು ಬಂದ್ರೆ ತಾಕತ್ತಿದ್ರೆ ಈ ಭಾಗದಲ್ಲಿ ನಿಮ್ಗೆ ತಾಕತ್ತಿದ್ರೆ ಲೀಡ್ ತಗೊಂಡು ತೋರಿಸ್ರಿ ಅಂತ ಹೇಳ್ತಾ ಇದ್ದೀನಿ. ಇವತ್ತು ಇವತ್ತು ಯಾವುದೇ ಕಾರಣಕ್ಕೂ ಈ ಭಾಗದಿಂದ ನಿಮಗೆ ಲೀಡ್ ಕೊಡೋದಿಲ್ಲ. ಯಾಕಂದ್ರೆ ಒಳ್ಳೆ ಕೆಲಸವನ್ನು congress ಪಕ್ಷ ಮಾಡ್ಕೊಂಡು ಹೋಗ್ತಾ ಇದೆ. ಇವತ್ತು ಜಾತಿ ಜಾತಿಗಳಲ್ಲಿ ಧರ್ಮದ ವಿಷ ಬೀಜವನ್ನು ಬಿತ್ತುವಂತ ಈ ಬಿಜೆಪಿಗೆ ಇವತ್ತು ಪಕ್ಷ ಇವತ್ತು ಇವತ್ತು ನಮ್ಮನ್ನು ಕೆಡಿಸ್ಲಿಕ್ಕೆ ಬರುತ್ತೆ. ಇವತ್ತೆಲ್ಲ ಕೂಡ ತಾವೆಲ್ಲರೂ ಕೂಡ ರೈತರು, ಅಣ್ಣ ತಮ್ಮಂದರು, ಯುವಕರು, ಪ್ರತಿಯೊಬ್ಬರ ಹೆಣ್ಣುಮಕ್ಕಳು ಸುಖವಾಗಿದ್ದೀವಿ. ಇವತ್ತು ಈ ಶಾಂತಿಯನ್ನ ನಮ್ಮ ಕ್ಷೇತ್ರದಲ್ಲಿ ಕಾಪಾಡ್ಕೊಂಡು ಹೋಗೋಣ. ಇಲ್ಲಂದ್ರೆ ಬೇಡ. ಬೇರೆ ಪಕ್ಷದವರು ಇವತ್ತು ಬಂದ್ರೆ ಅವರ ಅಧಿಕಾರಕ್ಕೆ ಅವರು ಕೈ ಕೊಟ್ರೆ ನಿಮ್ಮ ಮನೆಯಲ್ಲಿ ಎರಡು ಹೋಳು ಮಾಡುವಂತ ಒಂದು ಕೆಲಸ ವ್ಯವಸ್ಥಿತವಾದಂತ ಪಿತೂರಿ ಮಾಡ್ತಾರೆ ಅನ್ನುವಂಥ ವಿಚಾರವನ್ನು ತಿಳಿಸ್ತಾ ಇದ್ದಾರೆ. ಇವತ್ತು ದೇಶವನ್ನು ಮಾರ್ಕೊಂಡು ಹೋಗುವಂತ ಇವತ್ತು ಪ್ರಧಾನಮಂತ್ರಿಗಳು bjp ಪಕ್ಷದವರು, ನಿಮಗೆ ಗೊತ್ತಾಗ್ತಿದ್ದಿಲ್ಲ ನಮ್ಮ ಹಳ್ಳಿಗಳಲ್ಲಿರುವಂತವ್ರಿಗೆ ಇವತ್ತು ಪ್ರತಿಯೊಬ್ಬ ಯುವಕರಿಗೆ ಎರಡು ಕೋಟಿ ಇವತ್ತು ಉದ್ಯೋಗವನ್ನು ಕೊಡ್ತೀವಿ ಅಂತ ಹೇಳಿದ್ರು, ಹದಿನೈದು ಲಕ್ಷ ಕೊಡ್ತೀವಿ ಅಂತ ಹೇಳಿದ್ರು. ಎಷ್ಟು ಸುಳ್ಳನ್ನು ಹೇಳ್ಕೊಂಡು ನಮ್ಮೆಲ್ಲ ಮತಗಳನ್ನು ಮಾಡ್ಕೊಂಡು ಇವತ್ತು ಹೇಳ್ತಾರೆ. ನಮ್ಮ ಎಲ್ಲ ಕೂಡ ಜಾತಿ ಜಾತಿಗಳಲ್ಲಿ ಹೋಗ್ಬಿಟ್ಟು ನಮಗೆ ಇವತ್ತು ಇಲ್ಲಿರೋ ಅಭ್ಯರ್ಥಿಯನ್ನು ನೋಡ್ಬೇಡ್ರಿ, ಇವತ್ತು ಮೋದಿಯನ್ನು ನೋಡ್ರಿ ಅಂತ ಹೇಳ್ತಾರೆ. ಆ modi ಅವರನ್ನು ಕೂಡ ಇವತ್ತು ಈ ಭಾಗದಲ್ಲಿ modi ನಡೆಯೋದಿಲ್ಲ, bjp ನಡೆಯೋದಿಲ್ಲ, ಇನ್ನೊಂದು ಏನು ನಡೆಯಲ್ಲ ಅನ್ನೋಂಥ ವಿಚಾರವನ್ನು ತಿಳಿಸ್ತೇನೆ. ಇವತ್ತು ಇಷ್ಟು ಗಟ್ಟಿಯಾಗಿ ಹೇಳುವಂಥದ್ದು ಯಾಕೆ ಧ್ವನಿ ನನಗೆ ಬಂದಿದೆ ಅಂದ್ರೆ ಅದಕ್ಕೆ ಕಾರಣ ನೀವು ಅನ್ನುವಂಥ ವಿಚಾರವನ್ನು ತಿಳಿಸ್ತೇನೆ. ಇವತ್ತು ನೀವೆಲ್ಲ ಸೇರಿ.